ಕೆಲವರು ಹೇಳ್ತಾರೆ ಇವನು ಧರ್ಮ ವಿರೋಧಿ, ನನ್ನ ಧರ್ಮದಲ್ಲೇ ನಮ್ಮ ಧರ್ಮನೇ ಟಾರ್ಗೆಟ್ ಮಾಡ್ತಾನೆ, ಬೇರೆ ಧರ್ಮದಲ್ಲಿ ಆಗಲ್ವಾ ಇವ್ರಿಗೆ ಅಂತ. ಇಲ್ಲ, ಯಾವ ಧರ್ಮ ಆದ್ರೆ ಏನ್ರಿ?
ಹಿಂಗೆ ಟವಲ್ ಹಾಕಿ ಹಿಂಗೆ ಬಗ್ಸ್ಬಿಟ್ರು ಸರ್.
ಯಾವುದ್ರ ಮೇಲೆ ಬಗ್ಸಿದ್ರು?
ಬೆಂಕಿ ಮೇಲೆ ಸರ್.
ತಗೊಂಡು ಹೋಗಿ ಮಖ ಸುಟ್ಕೊಂಡು ಬಂದು ಆಸ್ಪತ್ರೆಗೆ ಹಾಕಿ ಹಾಕಿದರು.
ಇನ್ನೂ ಆವೇಶಕ್ಕೊಳಗಾಗ್ತಾಳೆ. ಆತ ತಾತ ಬಂದು ಜುಟ್ಟಿಡ್ಕೊಂಡು ಮುಂದ್ಗಡೆ ಒಂದು ಬಾಂಡ್ಲಿ ಇರುತ್ತೆ, ಧೂಪ ಹಾಕ್ತಾರೆ, ಬೆಂಕಿಗೆ ಹಾಕಿ ಧೂಪ ಹಾಕಿರ್ತಾರೆ. ಆ ಮುಖಕ್ಕೆ ಹಿಂಗೆ ಹಿಡಿತಾನೆ, ಜುಟ್ಟಿಡ್ಕೊಂಡು ಬೆಂಕಿಯ ರಾವ್ ಮುಖಕ್ಕೆ ಕೊಡೆಯುತ್ತೆ.
ಅಂದು ಕೌನ್ಸಿಲಿಂಗ್ಗೆ ಬಂದಂತಹ ಆ ಕುಟುಂಬದ ಕಣ್ಣೀರ ಕಥೆಯನ್ನ ಕೇಳಿ ಒಂದು ಕ್ಷಣ ಸ್ಮಶಾನ ಮೌನ ಆವರಿಸಿಬಿಟ್ಟಿತ್ತು. ಡಾಕ್ಟರ್ ಹುಲಿಕಲ್ ನಟರಾಜು ಅವರು ಏನೂ ಮಾಡದ ಆ ಮುಗ್ಧ ಹೆಣ್ಣು ಮಗುವಿನ ಮುಖವನ್ನೇ ಸುಟ್ಟು ಹಾಕಿರುವಂತಹ ಆ ವಿಕೃತ ಮನಸ್ಸನ್ನ ಎಲ್ಲೇ ಇದ್ದರೂ ಹಿಡಿದು ತರುತ್ತೇನೆ ಎಂದು ಪ್ರಮಾಣ ಮಾಡುತ್ತಾರೆ.
ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡು ತೋರಿಸ್ಬಿಟ್ಟು ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಅದು ಮಾಡ್ತಾರೆ. ಯಾಕೆಂದ್ರೆ ಎಲ್ಲ ನಾವು ಮಾಡ್ತೀವಿ ಅನ್ನೋ ಸುಳ್ಳು, ಅವನು ಯಾವನೋ ಮಾಡಿದಾನಲ್ಲ, ನೀವು ಅವನ ಅಡ್ರೆಸ್ ಕೊಡಿ, ಸರಿಯಾಗಿ ಹಿಡಿತೀನಿ ಅವನ್ನ. ಈ ಹುಡುಗಿದ್ ನೋಡಿ ಮುಖ ಎಲ್ಲ.
ಆಕೆ ಇನ್ನು ಉಳಿಯುವುದಿಲ್ಲ ಎನ್ನುವ ಭಾವ ಅಲ್ಲಿದ್ದ ಎಲ್ಲರ ಮನಸ್ಸನ್ನ ಆವರಿಸಿಬಿಡುತ್ತದೆ. ಆದರೆ ಹುಲಿಕಲ್ ನಟರಾಜು ಅವರು ಆಕೆಗೆ ತಕ್ಷಣವೇ ಟ್ರೀಟ್ಮೆಂಟ್ ಕೊಡಿಸುವ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಾರೆ. ಆ ಮುಗ್ಧ ಹೆಣ್ಣು ಮಗುವಿನ ತಲೆಯನ್ನ ಧಗ ಧಗ ಉರಿಯುವ ಬೆಂಕಿಯೆಡೆಗೆ ದೂಡಿದ ಆ ವಿಕೃತ ಮನಸ್ಸು ಈಗ ಎಲ್ಲಿದೆ, ಏನು ಮಾಡುತ್ತಿದೆ ಎಂಬ ಹುಡುಕಾಟ ಪ್ರಾರಂಭವಾಗುತ್ತದೆ.
ಅವನು ಸ್ವಾಮಿ ಕೂದಲು ಹಿಡ್ಕೊಂಡು ಒಂದು ಗಂಟೆ ಸುಮಾರು ಬಹುಶಃ ಎಂಟು ಗಂಟೆ ಇರೋದು ಒಂದು ಹನ್ನೆರಡು ಒಂದು ಗಂಟೆ ತನಕ ಕೂದಲು ಬೆಂಕಿಯಾಗ ಬಗ್ಸ್ಯಾನ ಅವ್ನು.
ಹಾಂ,
ಕೂದಲು ಹಿಡ್ಕೊಂಡು ಗಟ್ಟಿ ಹ್ಞೂ ಕೂದಲು ಹಿಡ್ಕೊಂಡು ಬಗ್ಸ್ಯಾನ.
ಬೆಂಕಿ ಹೋಗ್ಯದ. ಹಾಂ,
ಬಗ್ಸಿದ್ರೆ ಅವಾಗ ಇದ್ದು ಏನು ಮಾಡ್ತಿ, ಹುಡುಗಿ ಹಿಂಗೆ ಆಮತ್ತಲ್ಲ ಒಟ್ಟು ನೀರು ಇಳ್ದಂಗೆ ಇಳುತ್ತೆ. ನಾನೇನು ಮಾಡಿದೆ, ಸ್ವಲ್ಪ ಹಿಂಗೆ ಅನ್ಬೇಕು ಹೋದ್ರೆ ಚರ್ಮ ಬಂದುಬಿಡ್ತಿ.
ಈಗ ಬೆಂಕಿಗೆ ಬಗ್ಸಿದ ತಕ್ಷಣ ಅದು ಎಲ್ಲ ಸುಟ್ಟೋಗ್ತಿತ್ತಲ್ಲ, ಅವಾಗ ಏನು ಮಾಡಲಿಲ್ಲ ಅವರು?
ಹಂಗೆ ಹಿಡ್ಕೊಂಡು ಹಂಗೆ ಬಗ್ಸ ನಾನು ಏನು ಹಿಂಗೆ ಚರ್ಮಲಕ್ಕೆ ಸುಟ್ಟತ್ತಂತ ಕೇಳಿನ ಅವನಿಗೆ ಸ್ವಾಮಿಗೆ. ಅದು ಏನಾಗಲ್ಲ ಬೇಸತ್ತ ಅಂತಂದ್ರೆ, ಬೇಸತ್ತೇನ ಹಂಗಾರೆ ನಿನಗೆ ಸನಕ್ಕೆ ಬಾ ಅಂತ ಅಂದ್ಕೊಂಡು ನನ್ನ ಮನಸ್ಸಿನಲ್ಲಿ ಆತ್ಮದಾಗ ಅಂದ್ಕೊಂಡು ಸುಮ್ಮನೆ ಆದೆ ನಾನು.
ಅವರು ಸತ್ಯ ಹೇಳ್ಬೇಕು, ಸರಿನಾ? ಇನ್ನೊಂದು ಹೇಳ್ತೀನಿ ನಿಮ್ಗೆ, ಈ ಹುಡುಗಿಗಾಗಿರೋ ಪರಿಸ್ಥಿತಿ ಇನ್ನು ನೂರು ಹುಡುಗಿರಿಗಾಗೋದನ್ನ ಅವ್ರು ತಪ್ಪಿಸ್ಬೇಕಂದ್ರೆ ಇರೋದನ್ನ ಹೇಳ್ಬೇಕು. ಸೊ ಅವಕಾಶ ಮಾಡ್ಕೊಡ್ರಿ, ಹೇಳಿ.
ಆ ಕುಟುಂಬದವರು ಆತನ ನಿಜವಾದ ಐಡೆಂಟಿಟಿಯನ್ನ ಹೇಳಿಕೊಳ್ಳಲು ಯಾಕೋ ವಿಪರೀತ ಹೆದರಿಕೊಳ್ಳುತ್ತಾರೆ.
ಮೈ ಮೇಲಿರೋ ಬಟ್ಟೆ ಸೀರೆ ಅದು ಅಂಟ್ಕೊಂಡ್ಬಿಡುತ್ತೆ. ಇವಳು ಕಿರ್ಚಾಡಿದ್ರು ಬಿಡ್ತಾ ಇಲ್ಲ, ಕೂಗಾಡಿದ್ರು ಬಿಡ್ತಾ, ಮತ್ತೆ ಹಿಂಗಾಗ್ತಾನೆ ಮತ್ತೆ ಹಿಂಗಾಗ್ತಾನೆ. ಇವಳು ಕಿರ್ಚಾಡಿದಷ್ಟು ಅವ್ರ ಕಡೆಯವರು ಚಪ್ಪಲಿಲಿ ಹೊಡಿತಾರೆ, ಈತ ಚಾವಟಿಲಿ ಹೊಡಿತಾನೆ. ಅಷ್ಟೆಲ್ಲ ಆಗಿ ಬೆಂಕಿ ಹಾಕೊಂಡು ಕಿರ್ಚಾಡಿ ಇನ್ನೇನು ಇವಳ ಕೈಯಲ್ಲಿ ಆಗದಲ್ಲೇ ಇದ್ದಂದ್ರೆ ಓಡಿಸ್ತಾರೆ, ಮತ್ತೆ ನೀರೊಳಗಡೆ ಬೆತ್ತಲೆಯಾಗಿ ಮುಳುಗಿಸ್ತಾರೆ. ಇದು ನಾನು ಹೇಳ್ತಾ ಇಲ್ಲ, ಆ ಹುಡುಗಿನೇ ಹೇಳ್ತಾರೆ. ಕೊನೆಗೆ ತುಂಬ ಚರ್ಮ ಸುಟ್ಟು ಗಾಯಗಳಾದಾಗ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅನ್ಕಾನ್ಸಿಯಸ್ಗೆ ಹೋಗ್ಬಿಟ್ಟಿರ್ತಾರೆ, ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಿಟ್ಕೆ ಅತ್ತೆ ಮಾವ ಈ ಕರ್ಮನೇ ಬೇಡ ಅಂತ ಹೇಳಿ ತವ್ರ ಮನೆಗೆ ಕಳಿಸ್ತಾರೆ.
ತವರು ಮನೆಯ ತಾಯಿ ಈ ನೋವನ್ನು ನೋಡೋಕ್ಕಾಗ್ದಲ್ಲಿ ನಮ್ಮ ಹತ್ರ ಕರ್ಕೊಂಡು ಬರ್ತಾರೆ. ಯೋಚನೆ ಮಾಡಿ ಸ್ನೇಹಿತರೆ, ನಾವೇನಾರ ಈಗ ಅಲ್ಲಿ ಆತನ ತಾತನ ಹತ್ರ ಹೋದರೆ ಕೆಲವರು ಹೇಳ್ತಾರೆ, ಇವನು ಧರ್ಮ ವಿರೋಧಿ, ನನ್ನ ಧರ್ಮದಲ್ಲೇ ನಮ್ಮ ಧರ್ಮನೇ ಟಾರ್ಗೆಟ್ ಮಾಡ್ತಾನೆ, ಬೇರೆ ಧರ್ಮದಲ್ಲಿ ಆಗಲ್ವಾ ಇವ್ರಿಗೆ ಅಂತ. ಇಲ್ಲಿ ಯಾವ ಧರ್ಮ ಆದ್ರೇನ್ರಿ, ಯಾವ ಸಂಸ್ಕೃತಿ ಆದ್ರೇನು, ಯಾವ ಜಾತಿ ಆದ್ರೇನು? ಒಂದು ಹೆಣ್ಣಿಗೆ ಈ ರೀತಿ ನೋವು ಕೊಟ್ಟಾಗ ನಾವು ಹೋಗಿ ಅಲ್ಲಿ ಕೇಳಬಾರ್ದಾ? ಕೇಳೋಕ್ಕೋದ್ರೆ ನಮಗೆ ಬೇರೆ ಬೇರೆ ಕೇಸ್ಗಳು ಹಾಕಕ್ಕೆ ಹೋಗಿಸ್ತೀರಿ. ಆತನಿಗೆ ಜನ ಜಾಸ್ತಿ ಇದ್ದಾರೆ. ಆತ ಈಗಲೂ ಹೇಳ್ತಾರೆ, ದೆವ್ವ ಬಂದಿತ್ತು, ಆ ದೆವ್ವನೇ ಮಾಡ್ಕೊಂಡಿರೋದು, ನಾನೇನೂ ಮಾಡಿಲ್ಲ, ದೆವ್ವನೇ ಬಿದ್ದಿದ್ದು. ಅಂದರೆ ಇವಳನ್ನ ಇಟ್ಕೊಂಡು ಹಿಂಗೆ ಹಾಕಿದ್ದಾನೆ, ಇವಳ ಮೈ ಮೇಲೆ ದೆವ್ವ ಬಂದಿದೆ, ಇಟ್ಕೊಂಡು ಹಂಗೆ ಹಾಕಿದ್ದಾರೆ, ನಮ್ಮದೇನು ತಪ್ಪಿಲ್ಲ ಅಂತ ಅಮಾಯಕ ರೀತಿಯಲ್ಲಿ ವರ್ತಿಸ್ತಾರೆ. ಅವ್ರ ಅತ್ತೆ ಮಾವ ಹೇಳ್ತಾರೆ, ಇವಳಿಗೆ ಬಂದಿತ್ತು ಅದಕ್ಕೆ ಇವಳಿಗೆ ಹಿಂಗಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಯಾರು ತಪ್ಪು? ಯಾರು ಆ ಹೆಣ್ಣಿನ ಧ್ವನಿಯ ನೋವನ್ನು ಅರ್ಥ ಮಾಡ್ಕೊಳ್ಳೋದು?
ಬೆಂಕಿ ಎಲ್ಲ ಮುಖ ಎಲ್ಲ ಸುಟ್ಟೋಗ್ಬಿಟ್ಟಿತ್ತು ಸರ್.
ಅದಕ್ಕೆ ಅವ್ರು ಏನಂದರು?
ಅವ್ರು ಏನಂದ್ರೆ ಆರಾಮಾತಿ ಹೋಗಿ ಅದು ಇದು ಕೊಟ್ಟರು ಸರ್. ಅವ್ರು ಆ ಚೀಟಿ ಕೊಟ್ಟರು, ಈ ಚೀಟಿ ಕೊಟ್ಟರು, ಆರಾಮಾಗಲಿಲ್ಲ ಸರ್. ಮನುಷ್ಯರ ಮೇಲೆ ಅಸಲು ಇಂಥವ್ರು ಹಿಂಗೆ ಮಾಡ್ತಾರ ಅಂತದೇ ಇದ್ದಿಲ್ಲ ಸರ್ ಅಸಲು.
ಅವ್ರ ಸ್ವಂತ ಊರು ಯಾವುದು ನೀನು ಹೋಗಿದ್ದು ಊರದು?
ಅವರು ಕರ್ಕೊಂಡು ಹೋಗಿದ್ದು ಅಡ್ಲಿಗೆ ಅಂತ ಸರ್.
ಯಾವರು?
ಅಡ್ಲಿಗೆ ಅಂತ ಸರ್.
ಆ ವ್ಯಕ್ತಿ ಹೆಸರೇನು?
ಆ ವ್ಯಕ್ತಿ ಹೆಸ್ರು ಗೊತ್ತಿಲ್ಲ ಸರ್ ನಮ್ಗೆ.
ಹಾಂ,
ಆ ವ್ಯಕ್ತಿ ಹೆಸ್ರು ಗೊತ್ತಿಲ್ಲ.
ನೀವು ಆ ವ್ಯಕ್ತಿ ಹತ್ರಕ್ಕೆ ಹೋಗಲೇ ಇಲ್ಲ ಮತ್ತೆ?
ಇಲ್ಲ ಸರ್, ನಾವು ಹೋಗಿಲ್ಲ.
ಆ ವ್ಯಕ್ತಿ ನಂಬರ್ ಇದೆಯಾ ನನ್ನ ಹತ್ರ ಈಗ?
ಇಲ್ಲ ಸರ್, ನಂಬರ್ ಇಲ್ಲ.
ಈಗ ಗಂಡ ಬಂದು ಒಂದಿಸ್ಲು ಮಾತಾಡಿಸ್ಲಿಲ್ಲ ನಿನ್ನ?
ಇಲ್ಲ ಸರ್. ಮೊನ್ನೆ ಸರ್, ಮೊನ್ನೆ ಬಂದಿದ್ದರು, ಮಾತಾಡ್ಸ್ಕೊಂಡು ಹೋದರು.
ಹ್ಞೂ, ಏನಂತಾನೆ?
ಬರ್ತೀರಾ ನೀವು, ಇಲ್ಲೇ ಇರ್ತೀರಾ ಅಂತ ಕೇಳಿದೆ ಸರ್.
ಹ್ಞೂ, ಅದಕ್ಕೇನಂದೆ?
ನಾನು ಈ ಥರ ಮಾಡಿರಲ್ಲ ಹೆಂಗೆ ಅಂತ ಕೇಳಿದ್ವಿ ಸರ್ ನಾವು.
ಹ್ಞೂ
ಕೇಳಿದ್ವಿ, ನಿನಗೆ ಮಕ್ಕಳು ಬೇಕಾ, ಇಲ್ಲೇ ಇರ್ತೀಯಾ ಅಂತಂತಂತಾರೆ ಸರ್.
ಹ್ಞೂ
ಅಂತಂತಂದ್ರೆ ಬೇಕು ಅಂತಂದು ಕೇಳಿದ್ವಿ ಸರ್ ನಾವು.
ಹ್ಞೂ
ಕೇಳಿದ್ವಿ, ನಮ್ಮನ್ನ ಈ ಥರ ಮಾಡಿ ಹಿಂಗೆ ಬಿಟ್ಬಿಟ್ರಲ್ಲ, ಹಿಂಗೆ ಇದೆಲ್ಲ ತೋರಿಸಿದ್ದು ಎಲ್ಲ ಹೆಂಗೆ ಅಂತಂದು ಕೇಳಿದ್ವಿ ಸರ್. ಕೇಳಿದ್ವಿ, ಬಂದರು, ನೋಡ್ಕೊಂಡ್ರು, ಹೋದರು ಸರ್. ಅವ್ರ ಮನೆ ಹತ್ರ ಅವ್ರು ಹೋದರು.
ಇವನು ಹಿಂಗೆ ಮಾಡಿದ್ನಲ್ಲ, ಅವನಿಗೇನೋ ತೊಂದರೆ ಕೊಡೋಕ್ಕೆ ಅವನು ಹೋಗಲಿಲ್ವ ಅವರು?
ಇಲ್ಲ ಸರ್, ಹೋಗಿಲ್ಲ ಸರ್. ನಾವು ಕೇಳಿಲ್ಲ ಸರ್ ಅವರು.
ಕೇಳಲಿಲ್ಲ.
ಕೇಳಿಲ್ಲ,
ನಿಮ್ಮ ಅತ್ತೆ ಮಾವ ಯಾರೂ ಬಂದು ಕರೀಲಿಲ್ಲ?
ಕರೆದಿಲ್ಲ ಸರ್ ಅವರು, ಅಸಲು ಕರೆದೇ ಇಲ್ಲ.
ಆಕೆಗೆ ಮೂರು ದಿನಗಳ ಕಾಲ ನಾವು ಟ್ರೀಟ್ಮೆಂಟ್ ಕೊಟ್ವಿ.
ಸತ್ಯ ಹೇಳ್ತೀವಿ, ಯಾವುದೇ ರೀತಿ ಫೀ ತಗೊಳ್ಳಿಲ್ಲ. ಒಂದು ಮೂರು ದಿನಗಳ ಕಾಲ ಇಟ್ಕೊಂಡು ಮೆಡಿಕಲ್ ಶುಶ್ರೂಷೆ ಮಾಡಿ, ಆ ಕುಟುಂಬಕ್ಕೆ ಕೌನ್ಸಿಲಿಂಗ್ ಮಾಡಿ, ಒಂದು ಹದಿನೈದು ದಿವಸ ಆದಮೇಲೆ ಬನ್ನಿ ಅಂತ. ಹದಿನೈದು ದಿವಸ ಆದಮೇಲೆ ಬಂದಾಗ ಒಂದಿಷ್ಟು ಬದಲಾವಣೆ ಆಗಿರುತ್ತೆ, ಬದುಕಿದ್ದೀವಿ ಅಂತಾರೆ. ಒಂದು ತಿಂಗಳ ನಂತರ ಆಕೆ ನಗ್ನಗ್ತಾ ನಮ್ಮ ಹತ್ರಕ್ಕೆ ಬರ್ತಾರೆ, ಆದರೂ ಮುಖ ನೋಡೋಕ್ಕಾಗಲ್ಲ.
ಇದೆಲ್ಲ ಮುಖ ಎಲ್ಲ ಅಸಲು ಮನುಷ್ಯ ಕಂಡು ಹಿಡಿತಾನೆ ಇರಲಿಲ್ಲ ಸರ್. ಈಗೀಗ ಸ್ವಲ್ಪ ಮೇಲ್ ಸರ್.
ಯಾಕೆ ಹಂಗೆ ಮಾಡಿದ್ರು?
ಆ ದೆವ್ವ ಭೂತ ಅಂತೇಳಿ ಎಲ್ಲ ಇದು ಮಾಡಿಬಿಟ್ರು ಸರ್.
ನಾವು ಕಂಪ್ಲೇಂಟ್ ಕೊಟ್ಟರೆ ನೀನು ರೆಡಿ ಇರ್ತೀಯ ಕಂಪ್ಲೇಂಟ್ ತಗೊಳ್ಳೋಕ್ಕೆ, ಕಂಪ್ಲೇಂಟ್ ಕೊಡೋಕ್ಕೆ ಈ ರೀತಿ ಆಗಿದೆ ಅಂತ ಹೇಳಿ ಆ ಮುತ್ತಿನ ಮೇಲೆ ಕೊಟ್ಟರೆ ನೀನು ರೆಡಿ ಇರ್ತೀಯ, ಕೊಡ್ಬೋದಾ ನಾವು?
ಹ್ಞೂ, ಕೊಡ್ಬೋದು ಸರ್.
ಅವನ ನಂಬರ್ ಇದೆಯಾ ನಿನ್ನ ಹತ್ರ?
ಯಾರ ಮೇಲೆ ಕೊಡಿ ಸರ್?
ಈಗ ನಿನಗೆ ಬೆಂಕಿ ಹಾಕಿ ಹಂಗೆ ಮಾಡಿದ್ರಲ್ಲ, ಮಾಡಿದವನು ಯಾರು?
ಹಾಂ ಸರ್, ಹ್ಞೂ ಸರ್.
ಮುತ್ಯ. ಅವನ ಮೇಲೆ ನೀನು ಕಂಪ್ಲೇಂಟ್ ಕೊಡಿ, ಹಿಂಗೆ ಆಗಿದೆ ನನಗೆ ಅಂತ ಕೊಡೋಕ್ಕೆ ಬರಲ್ವ ನಿನಗೆ?
ಹ್ಞೂ, ಬರುತ್ತೆ ಸರ್.
ಯಾಕೆ ಕೊಡಲ್ಲ ನೀನು?
ಕೊಡ್ಬೇಕು ಸರ್.
ಕೊಡ್ತೀಯೋ ಕೊಡಲ್ವ?
ಹ್ಞೂ, ಕರೆಕ್ಟಾಗಿ. ಹ್ಞೂ, ಅದು ಕೊಡ್ಬೇಕು.
ಅವ್ರು ನೋಡಬೇಡ, ನೀನು ಹೇಳು, ಕೊಡ್ತೀಯಾ ಕೊಡಲ್ವ?
ಕೊಡ್ಬೇಕು ಸರ್.
ಪ್ರಕೃತಿ ದೇವರು ಕೊಟ್ಟಂಥ ಮುಖ ಇರಲೇ ಇಲ್ಲ. ಇಲ್ಲೆಲ್ಲ ಸುಟ್ಟೋಗಿದೆ, ಮುಖ ಎಲ್ಲ ಸುಟ್ಟೋಗಿದೆ. ಸದ್ಯ ಕಣ್ಣಿಗೆ ತೊಂದರೆ ಆಗಿಲ್ಲ. ಬನ್ನಿ, ಮಹಿಳೆಗೋಸ್ಕರ ಹೋರಾಡುವ ಮಹಿಳಾ ಧ್ವನಿಗಳೇ, ಮೀಸಲಾತಿಗಾಗಿ ಕೇಳುವಂತಹ ಮಹಿಳಾ ಮನಸ್ಸುಗಳೇ, ನೀವು ಅರ್ಥೈಸ್ಕೊಳ್ಬೇಕಾಗಿರೋದು ಇಂಥ ಯಾತನೆಗಳ ಒಳಗಡೆ ನಲುಗ್ತಾ ಇರ್ತಕ್ಕಂಥ ಹೆಣ್ಣಿನ ಮನಸ್ಸುಗಳ ಬಗ್ಗೆ ಮಾತನಾಡಬೇಕಾಗಿದೆ, ಕುಟುಂಬಗಳ ಬಗ್ಗೆ ನಾವು ಮಾತನಾಡಬೇಕಾಗಿದೆ. ಒಂದು ಹೆಣ್ಣು ಮದುವೆ ಆಗಿದೆ ಅಂತ ಅಂದರೆ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಅಲ್ಲೇ ಬಿದ್ದಿರ್ಬೇಕಾ?
ಈ ರೀತಿ ಅನ್ಯಾಯಗಳು ನಿಮ್ಮ ಸುತ್ತಮುತ್ತ ಕಂಡು ಬಂದಾಗ ದಯವಿಟ್ಟು ಸುಮ್ಮನೆ ಕೂರಬೇಡಿ. ಈ ಮನಸ್ಥಿತಿಯಿಂದ ನಾವು ಹೊರಬರಲೇಬೇಕು. ಆಚರಣೆ, ನಂಬಿಕೆ, ಭಕ್ತಿ ಇವೆಲ್ಲವೂ ಮುಖ್ಯ. ಆದರೆ ಅವುಗಳ ಹೆಸರನ್ನ ಬಳಸಿಕೊಂಡು ಅಮಾಯಕರ ಮೇಲೆ ಮಾಡುತ್ತಿರುವ ದಬ್ಬಾಳಿಕೆ ಇಂದಲ್ಲ ನಾಳೆ ಕೊನೆಯಾಗಲೇಬೇಕು.
ಈಗಲೂ ಅವ್ರು ನಂಬಿದ್ದಾರೆ ನನ್ನ ಮೈ ಮೇಲೆ ದೆವ್ವ ಇದೆ ಅಂತ. ಇಲ್ಲ ಸ್ನೇಹಿತರೆ, ಆಕೆಗೆ ತಲೆನೋವಿರುತ್ತೆ ಬಿಸಿಲಿಗೆ ಹೋದರೆ, ಬಂದಾಗ ತಲೆ ಸುತ್ತು ಬರುತ್ತೆ. ಆ ಸುತ್ತು ಬಂದಾಗ ಅನ್ಕಾನ್ಸಿಯಸ್ಗೆ ಹೋಗಿ ಬಿದ್ದೋಗ್ಬಿಡ್ತಾಳೆ. ಇವ್ರು ತಿಳ್ಕೊಂಡಿರ್ತಾರೆ ಅದು ದೆವ್ವ ಅಂತ. ಇಲ್ಲಿ ಮಾನಸಿಕವಾಗಿ ಮಾನಸಿಕ ಕಾಯಿಲೆಗೆ ತುತ್ತಾಗಿರ್ತಾಳೆ. ಆ ಮೆದುಳಿನಲ್ಲಿ ಅಲ್ಪ ವೇವ್ಸ್ ಅಂತ ಕರಿತೀವಿ, ಜಾಸ್ತಿ ಒತ್ತಡಕ್ಕೊಳಗಾದಾಗ ಈ ರೀತಿ ಆಗುತ್ತೆ. This is psychological effect. ಅದು ಇದನ್ನು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಬನ್ನಿ ನಿಜವಾದ ಮಹಿಳಾ ಧ್ವನಿಗಳೇ, ಈ ನೈಜ ಘಟನೆಯನ್ನು ನಾವು ಒಂದಿಷ್ಟು ಮಾತನಾಡಿದರೆ, ಮಾತನಾಡುವ ಮನಸ್ಸುಗಳಿದ್ರೆ ನನ್ನೊಂದಿಗೆ ಬನ್ನಿ, ಅಲ್ಲಿನ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಪೊಲೀಸ್ನಲ್ಲಿ ಇದನ್ನು ಕೇಸ್ ಮಾಡೋಣ. ಆದಮೇಲೆ ನಿಜವಾದ ಆ ತಾತ ಮಾಡಿದ್ದೇನು, ಆರ ಅತ್ತೆ ಮಾವ ಮಾಡಿದ್ದೇನು. ನಾವು ಈ ಕುಟುಂಬ ಬೇರು ಮಾಡೋದಲ್ಲ, ಇವಳಿಗಾದಂಥ ನೋವು ಬೇರೆ ಕುಟುಂಬಗಳಿಗೆ ಆಗದ ಹಾಗೆ ನಾವು ಹೋರಾಟ ಮಾಡೋಣ.
ಸರ್ಕಾರಕ್ಕೆ ಕೂಡ ವಿಜ್ಞಾನ ಅಕಾಡೆಮಿಯೊಂದನ್ನು ಸ್ಥಾಪಿಸುವುದರ ಮೂಲಕ ಜನರಲ್ಲಿ ವೈಜ್ಞಾನಿಕ ಮನೋಭಾವವನ್ನ ಬೆಳೆಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ವಿಜ್ಞಾನದ ತಂತ್ರಗಳನ್ನೇ ಬಳಸಿ ಎಷ್ಟೋ ಜನರಿಗೆ ಮೋಸ ಮಾಡಲಾಗುತ್ತಿದೆ.
ಇಂಥ ಎಷ್ಟೋ ಅಮಾಯಕ ಹೆಣ್ಣು ಜೀವಿಗಳು ನೋವನ್ನು ನುಂಗ್ಕಂಡೆ ಜೀವಂತ ಶವವಾಗಿ ಸಾಯ್ತಾ ಇದ್ದಾರೆ. ಅದಕ್ಕೆ ಬಿಡೋದು ಬೇಡವಾ? ನಮ್ಮ ಸಂಸ್ಥೆ ಧರ್ಮದ ವಿರೋಧಿ ಕೆಲಸ ಮಾಡಲ್ಲ. ನಮ್ಮ ಪರಿಷತ್ ಮಾಡ್ತಾ ಇರೋದು ಮಾನವ ಧರ್ಮದ ಬಗ್ಗೆ ಮಾಡುತ್ತೆ, ಮಾನವೀಯತೆ ಬಗ್ಗೆ ಮಾಡುತ್ತೆ. ಇಂತಹ ಅನೇಕ ಘಟನೆಗಳು ನಿಮ್ಮ ಸುತ್ತಮುತ್ತ ನಡೀತವೆ. ಅಂಥವಕ್ಕೆ ಒಂದಿಷ್ಟು ಸಾಂತ್ವನದ ನುಡಿ ನಮ್ಮ ಪರಿಷತ್ನಿಂದ. ನಮಸ್ಕಾರ.
ಡಾಕ್ಟರ್ ಹುಲಿಕಲ್ ನಟರಾಜು ಅವರ ಈ ಹೋರಾಟದಲ್ಲಿ ನೀವು ಕೈಜೋಡಿಸಿ. ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.